ವೀಕ್ಷಕರೇ ನಮಸ್ಕಾರ. ನಾನು ಮಾತಾಡ್ತಿರೋ ವಿಚಾರ ಏನಪ್ಪ ಅಂದರೆ ಸಾರಿಗೆ ಇಲಾಖೆಯ ಬಗ್ಗೆ. ಏನು ಸಾರಿಗೆ ಇಲಾಖೆಯಲ್ಲಿ ಇವತ್ತು ಸುಮಾರು ಒಂದು ಹದಿನಾರು ಸಂಘಟನೆಗಳಿದ್ದಾವೆ. ಈ ಹದಿನಾರು ಸಂಘಟನೆ ಇದ್ದರೂ ಕೂಡ ಅವ್ರ ಸಮಸ್ಯೆ ಬಗೆಹರಿತಾ ಇಲ್ಲ. ಯಾಕೆ ಬಗೆಹರಿತಾ ಇಲ್ಲ ಅಂದರೆ ಆ ಹದಿನಾರು ಸಂಘಟನೆಗಳು ಇದ್ದರೂ ಕೂಡ ಒಗ್ಗಟ್ಟಿಲ್ಲ. ಒಬ್ಬರು ಕಂಡ್ರೆ ಒಬ್ರಿಗಾಗಲ್ಲ. ಒಂದು ಸಂಘಟನೆ ಆ ಕಡೆ ಇದ್ದರೆ ಒಂದು ಸಂಘಟನೆ ಈ ಕಡೆ, ಇನ್ನೊಂದು ಸಂಘಟನೆ ಈ ಕಡೆ ಇದ್ದರೆ ಒಂದು ಸಂಘಟನೆ ಆ ಕಡೆನೇ. ಅದರಿಂದ ಇವರ ಸಮಸ್ಯೆಗಳು ಬಗೆಹರಿಸೋಕ್ಕಾಗ್ತಾ ಇಲ್ಲ. ಆಮೇಲೆ ಈ ನಮ್ಮ ಸರ್ಕಾರಕ್ಕೆ ಎಂಥ ದರಿದ್ರ ಬಂದಿದೆಯಂದರೆ, ಎಂಥ ಕಷ್ಟ ಬಂದಿದೆಯಂದರೆ, ಆ ಬಸ್ಸುಗಳನ್ನು ಯಾವ್ದ್ಯಾವುದಕ್ಕೂ ಉಪಯೋಗಿಸ್ಕೊಂತ ಇದ್ದಾರೆ, ಏನಕ್ಕೆ ಉಪಯೋಗಿಸ್ಕೊಂತ ಇದ್ದಾರೆ? ಈ ಇಷ್ಟೊಂದು ದರಿದ್ರ ಬಂದಿದೆಯಾ? ಈ ರೀತಿ ಉಪಯೋಗಿಸ್ಕೊಂಡು ಇವರು ಸರ್ಕಾರ ನಡೆಸುವಂಥ ಅವಶ್ಯಕತೆ ಇದೆಯಾ? ಇದು ಬೇಕಾ? ಈ ಬಸ್ಸುಗಳನ್ನು ನಾವು ಇವತ್ತು ವಾಹನಗಳನ್ನು ಲಕ್ಷ್ಮಿ ಅದಿದು ಅಂತೇಳಿ ನಾವು ಪೂಜೆ ಮಾಡ್ತೀವಿ. ನಮ್ಮನ್ನು ಕರ್ಕೊಂಡು ಹೋಗ್ತವೆ, ಊರಿಂದ ಊರಿಗೆ ಕರ್ಕೊಂಡು ಹೋಗ್ತಿರ್ತಕ್ಕಂಥ ಬಸ್ಸುಗಳು. ಈ ಬಸ್ಸುಗಳನ್ನು ಯಾವ ರೀತಿ ಉಪಯೋಗಿಸ್ಕೊತಾರೆ ನೋಡಿ, ಒಂದು ಸೆಕೆಂಡ್ ವಿಡಿಯೋ ಇದೆ
ನೋಡಿ. ನಮ್ಮ ಸರ್ಕಾರಕ್ಕೆ ಎಂಥ ದರಿದ್ರ ಬಂದಿದೆಯಂದರೆ, ಎಂತೆಂಥ ದರಿದ್ರ ಬಂದಿದೆಯಂದರೆ, ಅದ್ಭುತವಾದ ಲಕ್ಷ್ಮಿ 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 ಕೊಡುತ್ತೆ. ಕೋಟ್ಯಂತರ ರೂಪಾಯಿ ಆದಾಯ ಇದೆ ನಮ್ಮ ಕರ್ನಾಟಕದಲ್ಲಿ. ಅದನ್ನು ಯಾವ ರೀತಿ ಉಪಯೋಗಿಸ್ಕೊಂತಿದ್ದಾರೆ ನೋಡಿ. ಎಂಥ ದರಿದ್ರ ಬಂದಿದೆ ಈ ಸರ್ಕಾರಕ್ಕೆ. ಇಂಥ ಬಸ್ಸುಗಳಿಗೆ, ಈ ವಾಹನಗಳಿಗೆ, ರಥಗಳಿಗೆ ಚಪ್ಪಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಇವರು ಬಸ್ ಈ ಥರ ಸಂಪಾದನೆ ಮಾಡಬೇಕಾ? ಇಂಥ ಈ ರೀತಿ ಸರ್ಕಾರ ನಡೆಸ್ಬೇಕಾ ಇವರು? ಬೇರೆ ಯಾವುದು ಬೇಕಾದಷ್ಟು ಬಸ್ಸುಗಳೇ ಹಾಳು ಮಾಡಿಟ್ಟವ್ರೆ. ಒಂದೊಂದಲ್ಲ ಅಡ್ವರ್ಟೈಸ್ಮೆಂಟ್ಗಳು, ಆ ಒಂದೊಂದಲ್ಲ ಬಸ್ ಮೇಲೆ. ಇವತ್ತು ನಮ್ಮ ಬಸ್ ಇವತ್ತು ಇಡೀ ಭಾರತ ದೇಶದಲ್ಲೇ ನಮ್ಮ ಸಾರಿಗೆ ಇಲಾಖೆ ನಂಬರ್ ಒನ್ನು ನಮ್ಮ ದೇಶದ್ದು, ಭಾರತ ಕರ್ನಾಟಕದ್ದು. ಆದರೆ ಈ ಸರ್ಕಾರದವರು ಇವತ್ತು ಬರ್ತಾ ಬರ್ತಾ ಸರ್ಕಾರಗಳು ಇದನ್ನು ಈ ಸಂಸ್ಥೆನ ಹಾಳು ಮಾಡ್ತಾ ಇದ್ದಾರೆ ಹೊರತು ಅದನ್ನು ಒಳ್ಳೆಯ ಒಂದು ಹಂತಕ್ಕೆ ತಗೊಂಡು ಹೋಗ್ತಾ ಇಲ್ಲ. ಇವತ್ತು ಸಾರಿಗೆ ನೌಕರರಿಗೆ ಇಷ್ಟೆಲ್ಲ ಅಡ್ವರ್ಟೈಸ್ಮೆಂಟ್ ದುಡ್ಡು ಬಂದರು, ಇಷ್ಟೆಲ್ಲ ಜಾಹೀರಾತು ದುಡ್ಡು ಬಂದರೂ ಕೂಡ ಇವತ್ತು ನಮ್ಮ ನೌಕರರಿಗೆ ಸರಿಯಾಗಿ ವೇತನ ಕೊಡ್ತಾ ಇಲ್ಲ, ಸರಿಯಾಗಿ ಹಿಂಬಡ್ತಿ ಕೊಡ್ತಾ ಇಲ್ಲ, ಪಿ ಎಫ್ ದುಡ್ಡು ಕೊಡ್ತಾ ಇಲ್ಲ, ಸಂಬಳಗಳು ಕೊಡ್ತಾ ಇಲ್ಲ. ಈ ರೀತಿ ಒಂದಿನ ರಜೆ ಹಾಕಿದ್ರು ಕೂಡ ಸಂಬಳ ಕಟ್ ಮಾಡ್ತಾ ಇದ್ದಾರೆ. ಈ ರೀತಿ ನೋಡೋಕೆ ಇಷ್ಟೆಲ್ಲ ದುಡ್ಡು ತಿನ್ಕೊಂಡು, ಇಷ್ಟೆಲ್ಲ ದುಡ್ಡು ಒಂದೊಂದಲ್ಲ ಬಸ್ಗಳ ಮೇಲೆ ನೋಡಿ, ಅಷ್ಟೊಂದು ದರಿದ್ರ ಬಂದಿದೆಯಾ? ಚಪ್ಪಲಿ ಅಡ್ವರ್ಟೈಸ್ಮೆಂಟ್ ಕೊಡೋಂಥ ದರಿದ್ರ ಬಂದಿದೆಯಾ ಈ ಸರ್ಕಾರಕ್ಕೆ? ಹಂಗಾದ್ರೆ ದುಡ್ಡೇ ಇಲ್ವ ಇವ್ರ ಹತ್ರ? ಈ ರೀತಿ ಅಡ್ವರ್ಟೈಸ್ಮೆಂಟಲ್ಲಿ ಇವರು ಸರ್ಕಾರ ನಡೆಸ್ಬೇಕಂಗಾರೆ ಇವರು ಬೇಕಂಗಾದ್ರೆ ಯಾರಾದರೂ ಸಣ್ಣ ಹುಡುಗರು ನಡೆಸ್ತಾರೆ ಇವತ್ತು. ಈ ರೀತಿ ಚಪ್ಪಲಿ ಅಡ್ವರ್ಟೈಸ್ಮೆಂಟು, ಬಂಗಾರ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಇವರು ಬಸ್ಗಳಲ್ಲಿ ಕೆಲ್ಸಕ್ಕೆ ಬರ್ದವ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಈ ರೀತಿ ಸರ್ಕಾರ ನಡೆಸ್ಬೇಕಾ? ಇಂಥ ಸರ್ಕಾರ ನಡೆಸ್ಬೇಕಾ? ನೋಡಿ, ಈ ಥರ ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಇವರು ಸರ್ಕಾರ ನಡೆಸ್ಬೇಕಾ? ಇಂಥ ಸರ್ಕಾರ ನಡ್ಸೋಕ್ಕೆ ಇವರೇ ಬೇಕಾ? ಯಾವ್ದ್ಯಾವುದು ನಾವು ಟ್ಯಾಕ್ಸ್ ಕಟ್ಟೋ ದುಡ್ಡು ಇವ್ರಿಗೆ ಸಾಕಾಗ್ತಾ ಇಲ್ಲ, ನಾವು ತೆರಿಗೆ ಕಟ್ಟೋ ದುಡ್ಡು ಸಾಕಾಗ್ತಾ ಇಲ್ಲ ಇವ್ರಿಗೆ. ಏನು ಮೆಟ್ರೋದಲ್ಲೂ ಅಡ್ವರ್ಟೈಸ್ಮೆಂಟು, ಈ ಥರ ಬಸ್ಸುಗಳಲ್ಲೂ ಅಡ್ವರ್ಟೈಸ್ಮೆಂಟು.
ಎಲ್ಲೆಲ್ರಿ ಟಿ ವಿಲಿ, ಪೇಪರಲ್ಲಿ ಕೋಟ್ಯಾಂತರ ರೂಪಾಯಿ ಅಡ್ವರ್ಟೈಸ್ಮೆಂಟ್ ಬರ್ತಾಯಿದೆ. ಇನ್ನು ಇವರು ಮಾರೋರು ಈ ರೀತಿ ಲಕ್ಷ ಲಕ್ಷ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಮಾರೋರು ನಮಗೇನು ಇವ್ರೇನು ಕಡಿಮೆ ಕೊಡ್ತಾರಾ? ನಮಗೇನು ಕಡಿಮೆ ಕೊಡ್ತಾರಾ? ಇಲ್ಲ. ಲಾಭ ಇಲ್ದೇ ಯಾರೂ ವ್ಯಾಪಾರ ಮಾಡಲ್ಲ. ಲಾಭ ಇಲ್ದೇ ಯಾರೂ ಕೂಡ ಒಂದು ರೂಪಾಯಿ ಲಾಭ ಇಲ್ದೇ ಯಾರೂ ಕೂಡ ವ್ಯಾಪಾರ ಮಾಡಲ್ಲ. ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಕೊಟ್ಟು ಸರ್ಕಾರಕ್ಕೆ ಇವರು ಜಾಹೀರಾತು ಬಳಸಿಬಿಟ್ಟು ಇನ್ನು ನಮಗೆ ಕಮ್ಮಿ ಎಲ್ಲಿಂದ ಕೊಡ್ತಾರೆ ಇವರು? ಅಂದರೆ ಜನ ಮರಳು ಜಾತ್ರೆ ಮರಳು. ನಮ್ಮ ಜನಗಳು ಹಂಗೆ ಅವೆ, ಬಕ್ರಗಳು. ಎಷ್ಟು ಜನಗಳನ್ನು ಬಕ್ರ ಮಾಡ್ತಾರಂದರೆ ನೋಡಿ, ಯಾವುದೇ ಕಂಪ್ನಿ ಆಗಿರಲಿ ಈ ರೀತಿ ಜಾಹೀರಾತು ಕೊಡ್ತಾರಲ್ಲ, ಯಾರೂ ಕೂಡ ಒಂದು ರೂಪಾಯಿ ಲಾಭ ಇಲ್ದಂಗೆ ಕೊಡಲ್ಲ. ಇವರಿಗೆ ಲಕ್ಷಾನುಗಟ್ಟಲೆ ದುಡ್ಡು ಕೊಡಬೇಕು. ಇಷ್ಟೆಲ್ಲ ದುಡ್ಡು ಕೊಟ್ರು ಇವತ್ತು ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ, ಈ ಸಾರಿಗೆ ನೌಕರರಿಗೆ ಪಿ ಎಫ್ ದುಡ್ಡಿಲ್ಲ, ಮೂವತ್ತೆಂಟು ತಿಂಗಳು ಅರಿಯರ್ಸ್ ದುಡ್ಡಿಲ್ಲ, ಸರಿಯಾಗಿ ಸಂಬಳ ಕೊಡ್ತಾಯಿಲ್ಲ. ಆಮೇಲೆ ನಾಲ್ಕು ವರ್ಷ ಆಯಿತು ಸಂಬಳ ಜಾಸ್ತಿ ಮಾಡ್ತಾಯಿಲ್ಲ, ಇವ್ರದ್ದು ಚುನಾವಣೆ ನಡೆಸ್ತಾ ಇಲ್ಲ. ಈ ರೀತಿ ಇದೆ ಇವ್ರ ಕತೆ.
ನೋಡಿದ್ರಲ್ಲ ಈ ಸರ್ಕಾರದವರು ಏನೇನು ಮಾಡ್ತಾ ಇದ್ದಾರೆ. ಆ ಬಸ್ಗಳಿಗೆ ಆ ಒಂದೊಂದಲ್ಲ, ಚಪ್ಪಲಿ, ಚಡ್ಡಿಗಳು, ಇನ್ನು ಒಳ ಉಡುಪುಗಳನ್ನು ಹಾಕಿ, ಅಂದರೆ ಈ ಸಿಟಿಗಳಲ್ಲಿ ಇಲ್ಲದು. ಯಾಕಂದರೆ ಸಿಟಿಲೇ ಜನ ಯಾರು ಇರ್ತಾರೆ ಕೇಳ್ತಾರೆ ಅಂದ್ಬಿಟ್ಟು. ಆದರೆ ಹಳ್ಳಿ ಕಡೆ ಈ ಗ್ರಾಮಗಳ ಕಡೆ ಬಸ್ಗಳು ಬರ್ತಾವಲ್ಲ, K S R T C ಬಸ್ಗಳು, ಕೆಂಪು ಬಸ್ಗಳು, ಬಸ್ಗಳ ಮೇಲೆ ಚಪ್ಪಲಿ ಅಡ್ವರ್ಟೈಸ್ಮೆಂಟು, ಚ ಚಡ್ಡಿಗಳು ಅಡ್ವರ್ಟೈಸ್ಮೆಂಟು, ಬನೀನ್ ಅಡ್ವರ್ಟೈಸ್ಮೆಂಟು, ಇನ್ನು ಹೊಲ್ಸು ಹೊಲ್ಸು ಇನ್ನು ಒಳಗಡೆ ಹೆಣ್ಣು ಮಕ್ಕಳ ಒಳ ಉಡುಪುಗಳು, ಈ ಥರ ಜಾಹೀರಾತುಗಳನ್ನು ಹಾಕ್ಕೊಂಡು ಇವರು ಈ ರೀತಿ ಜಾಹೀರಾತು ಕೊಟ್ಟು ಇದರಲ್ಲಿ ದುಡ್ಡು ಮಾಡಬೇಕಾ? ಈ ರೀತಿ ಸರ್ಕಾರ ನಡೆಸ್ಬೇಕಾ ಇವರು? ಇಷ್ಟೊಂದೆಲ್ಲ ಸಾರಿಗೆ ಸಚಿವರೇ, ಇಷ್ಟೊಂದು ದರಿದ್ರ ಬಂದಿಲ್ಲ ಸರ್ಕಾರಕ್ಕೆ, ಇಷ್ಟೊಂದು ದರಿದ್ರ ಬಂದಿಲ್ಲ ಸಾರಿಗೆ ಇಲಾಖೆಗೆ. ಯಾಕಂದರೆ ಅದ್ಭುತವಾದ ಸಾರಿಗೆ ಇಲಾಖೆ ಇವತ್ತು ಇಡೀ ಭಾರತ ದೇಶದಲ್ಲೇ ನಂಬರ್ ಒನ್ ಆಗಿ ಪ್ರತಿ ವರ್ಷನೂ ಪ್ರಶಸ್ತಿಗಳು ತಗೊಂತ ಇದ್ದಾವೆ. ಯಾಕೆ? ದಯವಿಟ್ಟು ಇಂಥ ವಾಹನಗಳಿಗೆ ಈ ಥರ ಮಾಡೋಕ್ಕೆ ಹೋಗಬೇಡಿ. ಇಂಥ ವಾಹನಗಳಿಗೆ ಈ ಥರ ಚಪ್ಪಲಿ, ಚಡ್ಡಿ, ಬನೀನು, ಆ ಈ ರೀತಿ ಎಲ್ಲ ಕಾಚ ಬನೀನು ಅಡ್ವರ್ಟೈಸ್ಮೆಂಟ್ ಕೊಟ್ಟು ಬಸ್ಸುಗಳನ್ನು, ಬಸ್ಸು ಅಂದ ಚಂದನ ಹಾಳು ಮಾಡಾಕ್ಬೇಡಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಇವತ್ತು ನಮ್ಮ ಚಾಲಕರಿಗೆ ಮತ್ತು ನಿರ್ವಾಹಕರಿಗೆ ಸರಿಯಾದ ರೀತಿಲಿ ವ್ಯವಸ್ಥೆ ಇಲ್ಲ, ಪಿ ಎಫ್ ದುಡ್ಡಿಲ್ಲ. ಮೂರು ವರ್ಷ ಆಯಿತು ಪಿ ಎಫ್ ದುಡ್ಡಿಲ್ಲ. ಮೂರು ಸಾವಿರ ಕೋಟಿ ಮೂರು ಸಾವಿರ ಕೋಟಿ ಪಿ ಎಫ್ ದುಡ್ಡು ನಿಂಗೆ ನೀರು ಕುಡ್ದಿದ್ದಾರೆ, ಇದನ್ನು ಮಾಡ್ತಾ ಇಲ್ಲ. ಇಷ್ಟೆಲ್ಲ ಜಾಹೀರಾತು ಕೊಟ್ಟರು ಕೂಡ ಇವತ್ತು ಚಾಲಕರಿಗೆ, ನಿರ್ವಾಹಕರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ. ಮೂವತ್ತೆಂಟು ತಿಂಗಳ ಹಿಂಬಡ್ತಿ ಕೊಡ್ತಾ ಇಲ್ಲ, ಅರಿಯರ್ಸ್ ಕೊಡ್ತಾ ಇಲ್ಲ, ಪಿ ಎಫ್ ದುಡ್ಡು ಕೊಡ್ತಾ ಇಲ್ಲ, ಅದೂ ಕೂಡ ನುಂಗಿ ನೀರು ಕುಡ್ದಿದ್ದೀರಾ. ದಯವಿಟ್ಟು ಬೇಡ. ಬೇರೆ ರೀತಿಯೆಲ್ಲ ಜಾಹೀರಾತುಗಳನ್ನು ಬಸ್ಸುಗಳ ಮೇಲೆ ಹಾಕ್ತಾ ಇದ್ದೀರಿ. ಈ ಚಪ್ಪಲಿ ಹಾಕಕ್ಕೆ ಹೋಗ್ಬೇಡಿ, ಚಡ್ಡಿ ಹಾಕಕ್ಕೆ ಹೋಗ್ಬೇಡಿ, ಕಾಚೆ ಹಾಕಕ್ಕೆ ಹೋಗ್ಬೇಡಿ, ಬನೀನ್ ಹಾಕಕ್ಕೆ ಹೋಗ್ಬೇಡಿ. ಇಷ್ಟೊಂದು ದರಿದ್ರ ಬಂದಿಲ್ಲ ಸರ್ಕಾರಕ್ಕೆ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಇಷ್ಟೊಂದು ದರಿದ್ರ ಬಂದಿಲ್ಲ. ಬೇಕಾದಷ್ಟು ಹಣ ಬರ್ತಾ ಇದೆ, ಬೇಕಾದಷ್ಟು ಹಣ ಬರ್ತಾ ಇದೆ. ನಿಮ್ಮದು ಗ್ಯಾರಂಟಿಗಳು ಕೊಡ್ತಾ ಇದ್ರೆ ಅದು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಬಸ್ ಒಂದು ಬಿಟ್ಟರೆ ಬೇರೆ ಯಾವುದೇ ಗ್ಯಾರಂಟಿ ಸರಿಯಾಗಿ ಬರ್ತಾ ಇಲ್ಲ. ದಯವಿಟ್ಟು ಸಾರಿಗೆ ಸಚಿವರೇ, ಈ ರೀತಿ ಮಾಡಕ್ಕೆ ಹೋಗಬೇಡಿ. ಈ ಸಾರಿಗೆ ಸಂಸ್ಥೆಯನ್ನು ಅವಮಾನ ಮಾಡಕ್ಕೆ ಹೋಗಬೇಡಿ. ಇಷ್ಟೊಂದು ಅವಮಾನ ಮಾಡಬೇಡಿ ಸಾರಿಗೆ ಸಂಸ್ಥೆಯನ್ನು. ಭಾಳ ಅದ್ಭುತವಾಗಿದೆ, ಬೇಕಾದಷ್ಟು ಅಯ್ಯೋ, ನಾವು ಕೊಟ್ಟಿದ್ದೀರಾ. ದಯವಿಟ್ಟು ಈ ಥರ ಅವಮಾನ ಮಾಡಬೇಡಿ. ಯಾಕಂದರೆ ಪ್ರತಿ ವರ್ಷ ನಮ್ಮದು ಏನಪ್ಪ ವರ್ಷಕ್ಕೆ ಗ್ರೇಟ್ ಅಂತಂದು ಹೇಳಿಬಿಟ್ಟು ಪ್ರತಿ ವರ್ಷನೂ ಅವಾರ್ಡ್ ತಗೊಂತ ಇದೆ. ಇಂಥ ಒಂದು ಸಾರಿಗೆ ಬಸ್ಸುಗಳನ್ನು ನೀವು ಈ ರೀತಿ ಅವಮಾನ ಮಾಡಿ, ಅದರಲ್ಲೂ ಕೂಡ ನೀವು ಎಷ್ಟು ಜಾಹೀರಾತಿಗೆ ದುಡ್ಡು ತಗೊಂಡು ಇವತ್ತು ನೌಕರರಿಗೆ ಸರಿಯಾಗಿ ಸರಿಯಾದ ವ್ಯವಸ್ಥೆ ಇಲ್ಲ. ಮತ್ತು ಈ ಏನು ಹದಿನಾರು ಸಂಘಟನೆಗಳು, ಸಾರಿಗೆ ಇಲಾಖೆ ಹದಿನಾರು ಸಂಘಟನೆಗಳನ್ನು ಗೆಣಸ್ಕೊಳ್ತಾವ ಇಲ್ಲ ರಾಜಕೀಯರು ಮನೆ ಮನೆ ಬಾಗಿಲು ಗೇಟ್ ಓಪನ್ ಮಾಡೋದು, ಗೇಟ್ ಹಾಕೋದು ಕೆಲಸ ಮಾಡ್ತಾ ಇದಾರೆ ಗೊತ್ತಿಲ್ಲ. ರೇ ತಗಸ್ರೇ ಸಂಘಟನೆ ಅವರೇ, ನೀವೇನು ಗೆಣಸ್ಕೊಳ್ತಾ ಇದ್ದೀರಾ? ಅದ್ರಲ್ಲಿ ಜೀವನ ಮಾಡಿದ್ದೀರಾ, ಎಷ್ಟೋ ಜನ ನಿವೃತ್ತಿ ಒಂದು ಸಂಘಟನೆ ಮಾಡ್ಕೊಂಡಿದ್ದೀರಾ. ನೀವೇನು ಕಡಲೆಕಾಯಿ ಕಡಲೆಕಾಯಿ ಮೇಸ್ ಕಡಲೆಕಾಯಿ ಕಳಕ್ ಸಂಘಟನೆ ಮಾಡ್ಕೊಂಡಿದ್ದೀರಾ, ಗೆಣಸ್ ಕಳಕ್ ಸಂಘಟನೆ ಮಾಡ್ಕೊಂಡಿದ್ದೀರಾ. ಮಾಡ್ರಿ, ಏನಕ್ಕೆ ಸಂಘಟನೆ ತೆಗ್ಸಾಕ್ರಿ ಅಂತವ? ಇನ್ನೇನಕ್ಕೆ ಸಂಘಟನೆಗಳು? ಹೋಗ್ರಿ ತೆಗೆ ತಗರ ಸುಮ್ಮನೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.